Hello friends, welcome to SmileTalk Paramedical channel. Friends, ಒಂದು ಬ್ಯಾಡ್ ನ್ಯೂಸ್ ಇದೆ. G N M nursing board ವತಿಯಿಂದ ಯಾರೆಲ್ಲ ಅಭ್ಯರ್ಥಿಗಳು ಈಗ ಜಿ ಎನ್ ಎಮ್ ನರ್ಸಿಂಗ್ ಮಾಡಬೇಕು ಅಂತ ವೇಟ್ ಮಾಡ್ತಾ ಇದ್ದೀರಿ, ಅಂಥ ವಿದ್ಯಾರ್ಥಿಗಳಿಗೆ ಒಂದು ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆನ್ಲೈನ್ ಅಪ್ಲಿಕೇಶನ್ ಸಲುವಾಗಿ ಯಾರೆಲ್ಲ ಕಾಯ್ತಾ ಇದ್ದೀರಿ, ಅಂಥ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಇರುತ್ತೆ. ವಿಡಿಯೋ ಪೂರ್ತಿಯಾಗಿ ಕೇಳಿ, ಆಮೇಲೆ ನಿಮ್ಮ ಕಾಮೆಂಟ್ಗಳನ್ನು ಹಾಕಿ. ಜೊತೆಗೆ ನೀವು ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ, ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ನಾವು ಯಾವಾಗಲೂ ಫ್ರೀಯಲ್ಲಿ ಎಜುಕ್ ಎಜುಕೇ ಎಜುಕ್ತೇನೆ. ಸೊ ಹೀಗಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಬಟನ್ ಇದೆ, ಫ್ರೀ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಏನಾಗಿತ್ತು ಅಂದರೆ ಇವತ್ತು ಕೂಡ ನಾವು ಕೆಇಎಗೆ ಕಾಲ್ ಮಾಡಿದ್ವಿ. ಕೆಇಎಗೆ ಪ್ರತಿ ಸಾರಿ ಕೂಡ ಕಾಲ್ ಮಾಡ್ತಾನೆ ಇರ್ತೀವಿ. ಸೊ ನಮ್ಮ ಒಂದು ವಿದ್ಯಾರ್ಥಿ same G N M nursing ಮಾಡಬೇಕು ಅಂತ ಬಯಸಿರುವಂಥ ಅಭ್ಯರ್ಥಿಯು ಜಿ ಎನ್ ಎಮ್ ನರ್ಸಿಂಗ್ ಬೋರ್ಡಿಗೆ ಹೋಗಿ, ಸೊ ನನ್ನ ಒಂದು ಫೋನ್ಗೆ ಕಾಲ್ ಮಾಡಿ ಅಲ್ಲಿರುವಂಥ ಅಧಿಕಾರಿ ಜೊತೆಗೆ ಜಿ ಎನ್ ಎಮ್ ನರ್ಸಿಂಗಲ್ಲಿರುವಂತಹ ಏನು ಅಲ್ಲಿ ಅಧಿಕಾರಿಗಳಿರ್ತಾರೆ, ಮಾಹಿತಿ ಕೊಡ್ತಿರ್ತಾರೆ, ಅವರುಗಳ ಜೊತೆಗೆ ಮಾತಾಡಿಸಿ ನನಗೆ ಮಾಹಿತಿ ಕೊಟ್ಟಿರೋದೇನೆಂದರೆ, ಸೊ ಈ ವರ್ಷದಿಂದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಿಂದ ಹದಿನಾಲ್ಕು ಗೌರ್ಮೆಂಟ್ ಕಾಲೇಜುಗಳು, ಎಷ್ಟು? ಹದಿನಾಲ್ಕು G N M government college ಇದಾವೆ ಕರ್ನಾಟಕದಲ್ಲಿ. ನೆನಪಿರಲಿ, ಹದಿನಾಲ್ಕು ಗೌರ್ಮೆಂಟ್ ಕಾಲೇಜುಗಳಿದ್ದಾವೆ ಬೆ ಕರ್ನಾಟಕದಲ್ಲಿ. ಆ ಹದಿನಾಲ್ಕು ಗೌರ್ಮೆಂಟ್ ಕಾಲೇಜುಗಳಿಗೆ ಇನ್ನು ಮೇಲಿಂದ ನಿಮ್ಗಳಿಗೆ ಅಡ್ಮಿಷನ್ ಇಲ್ಲ, ಈ ವರ್ಷದಿಂದ ಅಡ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ, ಆಮೇಲೆ ನಾನು ಕೇಳಿದೆ, ಮತ್ತು ಗೌರ್ಮೆಂಟ್ ಕಾಲೇಜ್ಗಳ ಅಡ್ಮಿಷನ್ ಇಲ್ಲ ಅಂದರೆ ಅಟ್ಲೀಸ್ಟ್ ಪ್ರೈವೇಟ್ ಕಾಲೇಜಲ್ಲಿ ಬಿಡ್ತಾರೆ ಅಂದ್ಕೊಳ್ಳಿ. ಎಸ್, ಸೊ ಪ್ರೈವೇಟ್ ಕಾಲೇಜ್ಗಳಿಗೆ ನಾವು ಅಡ್ಮಿಷನ್ಗಳನ್ನು ಕೊಡ್ತೀವಿ. ಓಕೆ, ಓನ್ಲಿ ಗೌರ್ಮೆಂಟ್ ಕಾಲೇಜ್ಗಳು ಮಾತ್ರ ನಾವು ಅಡ್ಮಿಷನ್ ಬಂದ್ ಮಾಡ್ತಾ ಇದ್ದೀವಿ. ಅಂದರೆ ಅವುಗಳನ್ನು ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ, G N M nursing convert ಮಾಡ್ತಾ ಇದ್ದಾರೆ. ಆದರೆ ಗೌರ್ಮೆಂಟ್ ಕಾಲೇಜ್ಗಳಿಗೆ ಈ ವರ್ಷ ಅಪ್ಲಿಕೇಶನ್ ಇಲ್ಲ, ಓನ್ಲಿ ಪ್ರೈವೇಟ್ ಕಾಲೇಜ್ಗಳಿಗೆ ಮಾತ್ರ ಅಪ್ಲಿಕೇಶನ್ ಬಿಡ್ತೇವೆ, ಅದು ಈ ತಿಂಗಳ ಕೊನೆ ವಾರ ತನಕ ಬರಬಹುದು ಅಂತ ಹೇಳಿದರು. ಸೊ ಕನ್ಫರ್ಮ್ ಆಗಿದೆ, ಈ ವರ್ಷದಿಂದ ಗೌರ್ಮೆಂಟ್ ಕಾಲೇಜ್ಗಳಿಗೆ ನಿಮಗೆ ಜಿ ಎನ್ ಎಮ್ ಬಂದ್ ಆಗಿದೆ. ಗೌರ್ಮೆಂಟ್ ಕಾಲೇಜುಗಳಲ್ಲಿ ಜಿ ಎನ್ ಎಮ್ ನರ್ಸಿಂಗ್ ಈ ವರ್ಷದಿಂದ ಬಂದ್ ಆಗಿದೆ. ಸೊ ನೀವು ಆಸೆಯನ್ನು ಬಿಟ್ಟುಬಿಡಿ. ಓಕೆ, ಅವ್ರು ಹೇಳಿರುವಂತೆ ಪ್ರೈವೇಟ್ ಕಾಲೇಜಲ್ಲಿ ಮಾತ್ರ ನಿಮಗೆ ಇನ್ಮೇಲಿಂದ ಓದಲಿಕ್ಕೆ ಸಿಗುತ್ತೆ.